ಸ್ವಾಮಿ ಯಾವ್ದು?
ವಿಭೂತಿಕೆರೆ.
ವಿಭೂತಿಕೆರೆ. ಹಾಂ, ನಿಮ್ಮ ಹೆಸರಣ್ಣ?
ಪರಮಶಿವಯ್ಯ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9686116179.
ಹುಡುಗರೆಲ್ಲ ಇದ್ರೆ ಪ್ರೋತ್ಸಾಹ ಮಾಡ್ಬೇಕಪ್ಪ. ರಾಂಗಪ್ಪ ಎಲ್ಲಾರು ತುಂಬ್ತಾಕ್ರಿಂಗಲ್ಲಣ್ಣ. ಹಾ, ಅದೇ ಅವ್ರ ಪ್ರೋತ್ಸಾಹ ಜನಗಳಿಗೂ. ಆಕಾಶ್ ಇದ್ಯಾಕ ಯಾಕ? 69 ಪ್ರಶಾಂತ್. ಯಾರಣ್ಣ ನೀವೇ? ಯಾರು ಮಾಡ್ಬೇಕು ಸನ್ಮಾನ? ಯಾರಕಪ್ಪ? ದೊಡ್ಡವ್ರು ಅವ್ರೆ. ಹಾ, ದೊಡ್ಡವ್ರಿಗೆ ಇದ್ದಾಗ ದೊಡ್ಡವ್ರಿಗೆ ಮಾಡ್ಬೇಕು ಅಣ್ಣ. ನಿಮ್ಮ ಹೆಸರಣ್ಣ? ಹಾ, ಪರಮಶಿವಯ್ಯನವರು. ಓರಿ ಹೆಸರಣ್ಣ? ಓರಿ ಹೆಸರು ಬರೋ ವರ್ಷ ಇಕ್ತಾರಂತೆ. ಒಳ್ಳೇದಾಗ್ಲಿ. ಇದೇ ರೀತಿ ಹಳ್ಳಿಕಾರ್ ತಳಿನ ಕಟ್ಟಿ ಉಳಿಸ್ಲಿ. ಜೈ ಹಳ್ಳಿಕಾರ್. ಪ್ರೋತ್ಸಾಹ ಮಾಡಿ, ಎಂಕರೇಜ್ಮೆಂಟ್ ಇಲ್ದಿರ ಹೋದ್ರೆ ಹೆಂಗೆ? ಹಾ ಸರಿ ಅಣ್ಣ, ಒಳ್ಳೇದಾಗ್ಲಿ ಅಣ್ಣ. ಊಟ ಮಾಡಿದ್ರಾ? ಓಕೆ ಅಣ್ಣ, ಹುಷಾರು ಅಣ್ಣ, ಹುಷಾರು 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 ಹುಷಾರು. 73, ಟೋಕನ್ ನಂಬರ್ 73. ಏನ್ ಹೆಸರು? ಕಾರ್ತಿಕ್. ಎಲ್ಲೈತೆ? ಹಾ, ಯಾರ್ಯಾರೇ ಇರಪ್ಪ ಅಲ್ಲಿ, ಇರಪ್ಪ. ಯಾರು ಕಾರ್ತಿಕ್ ಅವ್ರದ್ದು? ಇಲ್ಲಿ ಟಮಟೆ ಸೌಂಡ್ಗೆ ಒಂದು ಗಲಾಟೆ ಮಾಡ್ತಾ ಇದ್ ಗೊತ್ತಾವರಿ. ಕೃಷ್ಣಗಿರಿಯಿಂದ ಬಂದಿರೋದು. ಪ್ರೋತ್ಸಾಹ ಮಾಡ್ರಿ, ಚಪ್ಪಾಳೆ ಹೊಡೀರಿ. ಹೊಸೂರ, ಹೊಸೂರ ಹತ್ರ ಶಾನಮಾವು ಇವ್ರದ್ದು. ನಿಮ್ಮ ಹೆಸ್ರಕ್ಕ? ನಿನ್ನ ಹೆಸ್ರು ಹೇಳಕ್ಕ? ಶಶಿಕಲಾ ಅಂದ್ಬಿಟ್ಟು ನೋಡ್ರಿ, ರೈತ ಮಹಿಳೆ.
ನೋಡಿ
ಇಂಥವ್ರ ಪ್ರೋತ್ಸಾಹ ಇರ್ಬೇಕು. ಹೊಡೀರಿ ಚಪ್ಪಾಳೆ.
ಅಣ್ಣ, ಮುಂದೆ ನೋಡೋಣ,
ಓಕೆ, ಜೈ ಹಳ್ಳಿಕಾರ್. ನಡಿಯಕ್ಕ. ಹಾ, ಪಾಂಗ್ ಮಿಂಗ್ ಪಾಂಗ್. ಟೋಕನ್ ನಂಬರ್ 74 ಮುರಳಿ. ಯಾರು ಮುರಳಿ? ವರ್ತೂರು. ಓಕೆ, ಇವ್ರಕ ಶಾಲ ಶಾಲ ನೀ ಪಡಮ್ಮ. ಕಿಟ್ಸ್ ಬಲ್ಲಣ್ಣ ಹತ್ತನೇ ಹಂಗೆ ಹಂಗೆ.
ಮುಂದೆ ಬನ್ನಿ
ಹಾ, ಏಯ್ ಬಿಕ್ಕಿಕ್ತ್ರಿ ಏಯ್ ಬರ್ರಿ ಬರ್ರಿ, ಹಿಂಗ್ ಬರ್ರಿ.
ಪುಟ್ಟಿ, ಮುಂದೆ ಬಾ ಪುಟ್ಟಿ.
ರೈಟ್ ರೈಟ್. ಏನ್ ಓರಿ ಹೆಸರು? ಯಶವಂತ. ಯಶವಂತ ಸಂತೆಹಳ್ಳಿ. ಓರಿ ಹೆಸರು ದಾಸ.
ಅಣ್ಣ ಈ ಕಡೆ ನೋಡೋಣ, ಮುಂದೆ ನೋಡೋಣ.
ಯಾವ್ದು ಹಿಂದೆ ಇರೋದು ಅದೇನಾ ನಿಮ್ದೇನಾ?
ಹಾಕೊಂಬಂದಿರು ತುಂಬ್ಕೊಂಬಿಟ್ಟಿದ್ರು, ಇಲ್ಲಾಂದ್ರೆ ಒಂಚೂರು ಮುಂದೆ ಎತ್ತಿಡ್ಬೋದು.
ದಾಸ.
ಅಷ್ಟೊತ್ತು ಇಲ್ಲ, ಅಷ್ಟೊತ್ತಿಗೆಲ್ಲ ಜನ ತುಂಬ್ಕೊಂಬಿಟ್ಟಿದ್ರು.
76. ಹಾ, ಯಶವಂತ. ಯಶವಂತ ಯಾರಪ್ಪ ನೀನಾ?
ಈ ಕಡೆ ಈ ಕಡೆ ನೋಡು,
ಅಯ್ಯ ಹಿಡಿಯೋಣ ಇದ್ರಾಗೇನೆ.
ಇಲ್ಲ ನೋಡು, ಮುಂದೆ ನೋಡು.
ಓರಿ ಹೆಸ್ರೇನಪ್ಪ? ಹಾ, ಕೆಂಚ. ಓಕೆ.
ಟೋಕನ್ ನಂಬರ್ 77 ನವೀನ. ನವೀನ 77, 77. ನೀವೇನಾ? ಅಲ್ಲ, ಏನ್ ನಿಮ್ದು? ಹಾ, 70, 79 ಆಶೀಶ್. ಯಾರಪ್ಪ ಆಶೀಶ? ಅರ್ಕೆರೆ, ಬನ್ನೂರು ಹತ್ರ ಅರ್ಕೆರೆ. ಟೋಕನ್ ನಂಬರ್ 79. ಹಾಕಣ. ಏನಪ್ಪ ಅವ್ರ ಹೆಸರ?
ಅಣ್ಣ ಇಲ್ಲೇ ಮುಂದೆ ನೋಡಿ ಅಣ್ಣ.
ಹಾ, ದೊರೆ. ಓಕೆ, ಒಳ್ಳೇದಾಗ್ಲಿ, ಚಪ್ಪಾಳೆ ಹೊಡೀರಿ. ಹಾ, ಬಣ್ಣ. ಟೋಕನ್ ನಂಬರ್ 80 ಬಸವರಾಜು ಅರ್ಕೆರೆ. ಹಾಕಣ.
ಮುಂದೆ ಮುಂದೆ ಬರೋಣ
ಶಾಲ್ವ ಕೊಡೋಣ ಫಸ್ಟ್.
ಅಣ್ಣ. ಇಲ್ಲ ನೋಡಿ, ಮುಂದೆ ನೋಡಿ.
ಏನಣ್ಣ ಓರಿ ಹೆಸರು? ಜಿಂಕೆ, ಗಂಡು ಜಿಂಕೆ.
ಯಜಮಾನ್ರೆ ಮುಂದೆ ನೋಡಿ.
ಅರ್ಕೆರೆ ಬನ್ನೂರು ಜಿಂಕೆ. ಚಪ್ಪಾಳೆ ಹೊಡೀರಿ. Very good. ಹಾ ಹಾ, right right.
ಆಯ್ತು
Token number 82 Anand Anekallu. Anekal.
ಎಷ್ಟು ಎಷ್ಟಣ್ಣ ನಂಬರ್ ಇದು?
ನಮ್ಮ ಸಪ್ಲಂ ಜಾತ್ರೆನಲ್ಲಿ ಸುಬ್ಬಣ್ಣವರು ನಾವು ಅಕ್ಕಪಕ್ಕದ ದಾವಣಿಯವರು, ಅಣ್ತಮ್ಮಂದ್ರಿದ್ದಾಗೆ ಯಾವುದೇ ಒಂದು ಕಾರ್ಯಕ್ರಮ.
92.
ಟೋಕನ್ ನಂಬರ್ 92 ಶೀಗಳ್ಳಿ ಸುಬ್ಬಣ್ಣ. ಶೀಗಳ್ಳಿ. ಬನ್ರಿ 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 ಎಲ್ಲ ಗ್ಯಾಂಗು ಎಲ್ಲಾನು ನೋಡ್ರಿ. ಓರಿ ಇನ್ನ ಅಲ್ಲಿಲ್ಲ. ಸುಬ್ಬಣ್ಣ ಬಣ್ಣ ಬಣ್ಣ
ಅಣ್ಣ, ಮೊಬೈಲ್ ಅಣ್ಣ ಹಿಂದೆ ಬಾ
ಹಲೋ.
ಅಣ್ಣ. ಕಾಣಿಸ್ತಾ ಇಲ್ಲ, ಅಡ್ಡ ಇದ್ದೀರಾ ನೀವೇ
ಜೈ ಶ್ರೀರಾಮ್ ತಮಟೆ ಕಲಾ ತಂಡ.
ಅಣ್ಣ. ಮೊಬೈಲ್ ಹಿಂದೆ ಬರ್ಲಣ್ಣ.
ಸುಬ್ಬಣ್ಣನೇ.
ಮಾಡ್ತೀನಿ, ನಂಬರ್ ತಗೊಳ್ಳಿ. 9845. ಅಣ್ಣ ಕಾಣಿಸ್ತಾ ಇಲ್ಲ, ಅಡ್ಡ ಇದ್ದೀರಾ ಅಣ್ಣ? ಇಲ್ಲಿ ಮುಂದೆ ನೋಡಿ ಅಣ್ಣ, ಸಂತಣ್ಣ ಇಲ್ಲಿ. ಆಯ್ತು.
ಟೀಮ್ ಇದು ಮಂಜಣ್ಣ ಇವರೆಲ್ಲಾನು ಹೋಗಿ ಇನ್ನ ಅಲ್ಲಿಲ್ಲ.
ಆಯ್ತು, ಬಂದ್ರಾ? ಹಾಂ, ಬಂದೆ ಬಂದೆ. ಅಣ್ಣ, ಇದು 93ರಾ? ಯಾವ ಊರು?
ಹೊಸಕೆರೆಹಳ್ಳಿ ಸರ್, ಹೊಸಕೆರೆಹಳ್ಳಿ,
ಹೊಸಕೆರೆಹಳ್ಳಿಯವರು.
ಬಣ ಬಣ ಬಣ.
ಬೆಂಗಳೂರೇ ಹೊಸಕೆರೆಹಳ್ಳಿ ಅಂತ.
ಹಾಂ, ಅದೇ ಅದೇ. ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನು ಅಲ್ಲ ಹಾಕಿಲ್ಲ.
ಹೆಸರು, ಓನರ್ ಹೆಸರು?
ಓನರ್ ಹೆಸರು ರಾಜೇಶ್ ಅಂದ್ಬಿಟ್ಟು.
ರಾಜೇಶ್. ನಿಮ್ಮ ಮೊಬೈಲ್ ನಂಬರ್ ಒಂದು ಸರಿ.
9945810561.
ಚೆನ್ನಾಗಿದೆ. ಬೆಂಗಳೂರು ಇದ್ಕೊಂಡು ನೀವು ಆ ಒಂದು ನಮ್ಮ ಒಂದು ಸಂಸ್ಕೃತಿ ಉಳಿಸ್ತಾ ಇದ್ದೀರಲ್ಲ, ಅದು ಖುಷಿ ಆಗುತ್ತೆ.
ಜೈ ಶ್ರೀರಾಮ್ ತಂಡೇಕಲ ತಂಡ.
ಬಂಡೆ ಬಂಡೆ.
ಅಣ್ಣ ಮುಂದೆ ಬರೋಣ, ಈ ಕಡೆ ಈ ಕಡೆ.
ವೆರಿ ಗುಡ್ ಅಣ್ಣ. ಹಾ, 94. ಹಾ, ಓಕೆ, ಇರೋಣ, ಒಂದೆರಡು ನಿಮಿಷ ಇರೋಣ. ಅದಕ್ಕೆ ಮುಂಚೆ ಇರು ಇರು ಹೇಳ್ತೀನಿ. ನಮ್ಮ ಅವಾಗೇನೆ ಬಂದ್ವಲ್ಲ ರಾಮ ಲಕ್ಷ್ಮಣ, ಅಲ್ಲಿ ಒಡಿಯ ಅಷ್ಟೇ, ಬೀಜದ್ದಿಲ್ಲಪ್ಪ. ಏ ಬಾಣ ಬಾಣ ಬರ್ರಣ,
ಅಣ್ಣ ಅಡ್ಡ ಇದ್ದೀರಾ ಸ್ವಲ್ಪ.
ಬೆಂಕಿ ಒಲೆ ನಂಗ.
ಅಣ್ಣ ಮೊಬೈಲ್ ಅಣ್ಣ ಹಿಂದೆ ಬರೋಣ, ಮೊಬೈಲ್ ಅಣ್ಣ ಹಿಂದೆ ಬಾ. ಅಣ್ಣ ಮೊಬೈಲ್ ಇಟ್ಕೊಂಡು ಹಿಂದೆ ಬರೋಣ.
ಅಣ್ಣ ಓರಿ ಹೆಸರು? ವರ್ತೂರ್ ಕಿಂಗ್ ಮೇಕರ್ ಅಂತೆ ಓರಿ ಹೆಸರು.
ಅಣ್ಣ ಹಿಂದೆ ಅಣ್ಣ, ಅಣ್ಣ ಇಲ್ಲಿ ಅಣ್ಣ ಅಡ್ಡ ಇದ್ದೀರಣ್ಣ.
ವರ್ತೂರ್ ಹೆಸರು ಬರ್ಬೇಕಂತ ತಂದವ್ರೆ, ಚಪ್ಪಾಳೆ ಹೊಡೀರಿ.
ಅಣ್ಣ ಒಂದ್ ನಿಮಿಷ ಅಣ್ಣ. ಅಣ್ಣ
99 ಕೇಶವ ರೆಡ್ಡಿ, ಕೊತ್ತಪಲ್ಯ, ಧರ್ಮರಾಜ್ ಕೊತ್ತಪಲ್ಯ. ಯಾವ ಊರಪ್ಪ? ಬಾಗೂರ್ ಕೊತ್ತಪಲ್ಯ. ಯಾರು ಯಾರು ಕೊಡೋಣ?
ಅಣ್ಣ ಮುಂದೆ ಬರ್ಬೇಕು, ಕಾಣಿಸ್ಬೇಕು ಅವರು.
ಆಗ್ಲೇ ಆಗ್ಲೇ ಕೊಡೋಣ. ಅದ್ಯಾವ್ದಪ್ಪ ಹಿಂದೆ ಬಂದಿರೋದು? ಹಾ, 100. ಓಕೆ, 100 ರೈಟ್. ಪಾಪ ಇರು ಇರು. ರಮೇಶ್ ರೆಡ್ಡಿ 100, ಚನ್ನಸಂದ್ರ. ಹಾ,
ಅಣ್ಣ ಈ ಕಡೆ
CMR Dantidurga. ಹಾ, ಈ ಬಾ. 90ರಿಂದ ಹಿಡಿದು ಓರಿ ಟೋಕನ್ನು 101ನೇದವರೆಗೂ ಓರಿ ವಿಜಯಣ್ಣ ಗುಮ್ಲಾಪುರ. ಇಲ್ಲೇ ಇದೆಯಲ್ಲ? ಹಾ ಹಾ, ಅದ್ಯಾವ್ದು? 98 ಅವಾಗಲೇ ಬಂದಿರಲಿಲ್ಲ, ಟೋಕನ್ ತಗೊಂಡು ಇವಾಗ ಕೊಡ್ತಾ ಇದ್ರೆ ಬಾಣ. ಏನ್ ಹೆಸರು? ಸಾಮ್ರಾಟ್. ಯಾರು ಓನರ್? ಹಾಗೆ ಹಾಕೋಣ, ಚಪ್ಪಾಳೆ ಹೊಡೀರಪ್ಪ. ಶುಂಭನಹಳ್ಳಿ.
ನೋಡ್ರಿ. ಅವರ ಓರಿ ಅಲ್ಲಪ್ಪ, ಯಾಕೆ ಬರಲ್ಲ ಅಂತ? ಆಯ್ತು ಆಯ್ತಣ್ಣ, ಓಕೆ, ಒಳ್ಳೇದಾಗ್ಲಿ ಬಣ್ಣ.
ಯಾವ ಊರ್ದು ಇದು?
Mudkur Rana.
Rana Mudkur.
Token number 28.
ಅಣ್ಣ, ಓನರ್ ಹೆಸರು ಹೇಳಿ.
ಅಪ್ಪ, ನೀವು
ಮನು.
ಮನು.
ಊರಿಗಳವರಾ?
ಮುತ್ಕೂರ್ ಮನು ಅಂದ್ಬಿಟ್ಟು.
ಓಕೆ ಓಕೆ.
ಇಷ್ಟೊತ್ತಿಂದ ಹೇಳ್ತಾ ಇದ್ದೀರಿ, ಏನು ಇನ್ಯಾವ ಭಾಷೆನಾಗ ಹೇಳ್ಬೇಕು ನಿಮ್ಗೆ?
ಓರಿ ಹೆಸರು ಬಂದು ಮುತ್ಕೂರ್ ರಾಣ.
ರಾಣ ಭಾರಿ ಇದೆ.
ಜಲ್ಲಿಕಟ್ಟು ಓರಿ.
ಅದೇ ಅದೇ.
ಆ ಅದೇನಾ ಏನ್ ಓರಿ ಹೆಸರು?
ಏನು ಅನ್ಸುತ್ತೆ ಈ ಪ್ರೋಗ್ರಾಮ್ ಬಗ್ಗೆ ನಿಮಗೆ? ಈ ಪ್ರೋಗ್ರಾಮ್ ಬಗ್ಗೆ ಏನೋ ಹೇಳಿ ಹೇಳಿ.
ಖುಷಿ ಖುಷಿಯಾಗಿ ನಡ್ಸ್ಕೊಡ್ತಿದ್ದಾರೆ.
ಓರಿ ಹೆಸರು ಗರುಡ ಅಂತೆ ನೋಡ್ರಪ್ಪ ಅಲ್ಲಿ.
ಹಾಂ
ಒಂದ್ ನಿಮಿಷ, ಓರಿ.
ಹಾಂ, ಓರಿ ಅಂತ.
ಓಕೆ, ಟೋಕನ್ ನಂಬರ್ 29. ಯಾರದ? ಎಲ್ಲಿ ಎಲ್ಲಿ? ನೀನಾ? ನೀನ್ ಹೋಗೋಣ, ನಿಂದ ಆಯ್ತಣ್ಣ, ನೀನ್ ಹೋಗು ಗರುಡ. Right right. ಹಾ, ನೀನ್ ತೋರ್ಸಪ್ಪ ಇವಾಗ. ವಾಡ ಕುಟ್ಟಿನ ಇಟ್ಟಗ್ಲೇ ಎರ್ಪ್ ಹಾಕೊಂಡು ಒಳಗಡ ಯಾಂಗಡ ಇದೆಯಲ್ಲ ಕುಟ್ಟಿನ. ಹಾ, ಕೈ ಎತ್ಬಿಡೋಣ ಜನಗಳೆಲ್ಲ ನೋಡ್ರಿ. ಏನಪ್ಪ ಓರಿ ಹೆಸರ? ರಾಣ. ಏ ರಾಣನಪ್ಪ, ಮನುನಾ? ಓಕೆ ಅಣ್ಣ, ಸನ್ಮಾನ ಮಾಡ್ರಣ್ಣ. ಒಳ್ಳೇದಾಗ್ಲಿ, ಇದೇ ರೀತಿ ನೀವು ಹಳ್ಳಿಕಾರ್ ಹಬ್ಬನ ಮಾಡ್ರಿ, ಜಾತ್ರೆನ ಮಾಡ್ರಿ, ಬಂಡಿನ ಕಟ್ರಿ, ಒಟ್ಟಲ್ಲಿ ಹಳ್ಳಿಕಾರ್ ಕಟ್ರಿ. ಹಾ, ಮೇಡಳ್ಳಿ ಹರ್ಷವರ್ಧನ್, ಮೇಡಳ್ಳಿ ಹರ್ಷವರ್ಧನ್.